ಬಂದ ನನ್ನ ಮಗ ನನಗೆ ಹೇಳಕ್ಕೆ.
ತುಂಬಾ ಹೊತ್ತು ಅದು ಹಾರ್ಕೊಂಡಿರುತ್ತೆ. ಆಮೇಲೆ ಅದಕ್ಕೆ ಭೂಮಿ ಮೇಲೆ ಒಂದು ಟೊಮೆಟೊ ಅದಕ್ಕೆ ಕಾಣ್ಸತ್ತೆ.
ಅರೆ ವಾ, ಟೊಮ್ಯಾಟೊ!
ಅದು ಆ ಟೊಮೆಟೊ ಬಳಿ ಹೋಗಿ ತುಂಬಾ ಸಂತೋಷದಿಂದ ಹಾಡಾಡಕ್ಕೆ ಶುರು ಮಾಡುತ್ತೆ.
ಟಮಾಟರ್ ಬಡೆ ಮಜೆದಾರ್, ಆಹಾ, ಟಮಾಟರ್ ಬಡೆ ಮಜೆದಾರ್, ಓ ಟಮಾಟರ್ ಬಡೆ ಮಜೆದಾರ್.
ಅದು ಚಟ್ ಅಂತ ಟೊಮೆಟೊ ಮೇಲೆ ಕುತ್ಕೊಂಡು ಅದನ್ನ ತಿನ್ನೋದಕ್ಕೆ ಶುರು ಮಾಡುತ್ತೆ.
ಆಹ್, ಸೂಪರ್ ಆಗಿದೆ ಇದ್ರ ಟೇಸ್ಟು, ಗಮ್ಮತ್ತಾಯ್ತು ಕಣೋ.
ತಿಂತಾ ತಿಂತಾ ಅದು ಅರ್ಧ ಟೊಮೆಟೊವನ್ನು ಖಾಲಿ ಮಾಡ್ಬಿಡುತ್ತೆ. ಆಮೇಲೆ ಅದ್ರ ಮುಂದೆ ಇರುವೆಗಳು ನಡ್ಕೊಂಡ್ ಬರುತ್ತೆ. ಅರೆ, ಏನ್ ಮಾಡ್ತಿದ್ಯಾ ನೀನು? ನಮ್ಮ ಟೊಮೆಟೊವನ್ನು ನೀನ್ ತಿಂತಿದ್ಯಾ?
ನಿನ್ ಟೊಮೆಟೊನ? ಇದಂತೂ ಇಲ್ಲೇ ಬಿದ್ದಿತ್ತಲ್ವಾ?
ಅಯ್ಯೋ ಮಿಡತೆ ಅಣ್ಣ, ಈ ಟೊಮೆಟೊ ತಂದು ಇಲ್ಲಿಟ್ಟಿದ್ದು ನಾವು. ನನಗೆ ತುಂಬಾ ಕಾಲ್ ನೋವಾಯ್ತು, ನನ್ ಕೈಲಿ ಇಲ್ಲಿಂದ ಎದ್ದೊಳಕ್ಕಾಗಿಲ್ಲ. ಅದಕ್ಕೆ ನಾನು ಇಲ್ಲಿಂದ ಹೋಗಿ ನನ್ನ ಫ್ರೆಂಡ್ಸ್ ಅನ್ನು ಕರ್ಕೊಂಡ್ ಬರಕ್ ಹೋದೆ. ಅಷ್ಟ್ರಲ್ಲಿ ನೀನ್ ಇದನ್ನ ತಿನ್ಬಿಟ್ಟಿದ್ಯಾ?